ಕರ್ನಾಟಕದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಎರಡೂ ಕೋರ್ಟ್ಗಳಲ್ಲಿ ಮುಖ್ಯಮಂತ್ರಿಗಳು ಅವ್ಯವಹಾರವನ್ನು ಮಾಡಿದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ ಇದರ ಮೇಲೆ ಎಫ್ಐಆರ್ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಆರೋಪ ಸ್ಥಾನದಲ್ಲಿ ಇರುವಂತವರು ಯಾರೇ ಆಗಿದ್ರು ರಾಜೀನಾಮೆ ಕೊಡಬೇಕು ನಮ್ಮ ಒತ್ತಾಯ ಅದೇ ಸಿಬಿಐನ ಕ್ಯಾಬಿನೆಟ್ ಆಗಬೇಕು ಅಥವಾ ಸಿಬಿಐಗೆ ಅನುಮತಿ ಕೊಡಲ್ಲ ಅದನ್ನ ನೀವು ಏನಾದರೂ ಮಾಡ್ಕೊಳ್ಳಿ ಅದು ನಮಗೆ ಸಂಬಂಧ ಇಲ್ಲ ನಮ್ಮ ಗಮನ ಬೇರೆ ಕಡೆ ಸೆಳೆಯೋದಕ್ಕೆ ಇಂಥ ಇಶ್ಯೂಗಳನ್ನು ತರುವಂತ ನಾವು ಅವಕಾಶ ಕೊಡಲ್ಲ ಸೊ ನಾವು ನೇರವಾಗಿ ಹೇಳುವಂಥದ್ದು ತಪ್ಪಿತಸ್ಥ ಸ್ಥಾನದಲ್ಲಿ ಇರುವಂತಹ ಯಾವುದೇ ವ್ಯಕ್ತಿ ಇದ್ರೂ ತನಿಖೆ ಎದುರಿಸುವಾಗ ಆತ ಆ ಹುದ್ದೆಯಲ್ಲಿ ಇರಬಾರದು ಹಾಗಾಗಿ ತಕ್ಷಣಕ್ಕೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಆರೋಪ ಮುಕ್ತರಾದ ಮೇಲೆ ನೀವು ಮತ್ತೆ ಮುಖ್ಯಮಂತ್ರಿ ಆಗಲಿ ನಮಗೇನೂ ಬೇಜಾರ ಇಲ್ಲ ಅಂತ ಹೇಳಿ ನಾವು ಒತ್ತಾಯ ಮಾಡ್ತೇವೆ